ರಿಯಾಕ್ಟ್ ಮಾಡೋದಿಲ್ಲ. ಯಾಕಂದ್ರೆ ಅದು ಸತ್ಯ ಸುಳ್ಳು ಅಂತ ಹೇಳಿದ ಕೂಡಲೇ ಅದು ಮತ್ತೆ ಚರ್ಚೆ ಶುರುವಾಗ್ತದೆ.
ಪರ್ಸೆಂಟೇಜ್ ಸರ್, ಎಷ್ಟು ಸತ್ಯ?
ಹಾ, ನಾನು ಅದು ಯಾವುದನ್ನು ಹೇಳುವುದಿಲ್ಲ. ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ, ಹೊರಗೆ ಬರಲಿ ಅಂತ.
ಸಣ್ಣದಾಗಿ ಹೇಳಿ ಸರ್, ಇದು ಯಾಕೆ ವರದಿ ಹೊರಗೆ ಬರಬೇಕು?
ಹೊರಗೆ ಬಂದಾಗ ಜನರಿಗೆ, ಯಾಕಂದ್ರೆ ಅಂಬೇಡ್ಕರ್ ಏನು ಹೇಳಿದ್ದಾರೆ ಗೊತ್ತಾ? ನಮ್ಮ ದೇಶದಲ್ಲಿ ಆ, ಜಾತಿ ಅನ್ನೋದು ಇದೆಯಲ್ಲ, ಅದನ್ನೇ ನಾನು ಇವತ್ತು ಹೇಳ್ಬೇಕಂತ ಇದ್ದೆ. In India there are caste. Caste are anti national the first place in the first place because they are about separation of in social life. They generate jealous and antipathy between the castes, but we must overcome all these difficulties. We wish to become a nation ಅಂತ ಹೇಳ್ತಾರೆ. If we wish to
ಕನ್ನಡದಲ್ಲಿ Kannada.
ಇದನ್ನ ಈ ಜಾತಿ ಅನ್ನುವಂಥದ್ದು ಆಂಟಿ ನ್ಯಾಷನಲ್ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಇದು ಅವರು ಕೊನೆಯ ಭಾಷಣ ಏನಿದೆ, ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಕೊನೆಯ ಭಾಷಣದಲ್ಲಿ ಹೇಳಿದಂಥದ್ದು. ಅದನ್ನ ಆಂಟಿ ನ್ಯಾಷನಲ್ ಇದನ್ನು ಹೋಗ್ಬೇಕಾದ್ರೆ ಜಾತೀಯತೆ ಅನ್ನೋದು ಹೋಗ್ಬೇಕಾಗ್ತದೆ ನಮ್ಮ ದೇಶದಲ್ಲಿ ಅಂತ. ಜಾತೀಯತೆ ಹೋಗ್ಬೇಕಾದ್ರೆ ಈ ಒಂದು ಸರ್ವೆ ರಿಪೋರ್ಟ್ ಅಂತ ಸರ್ವೆ ರಿಪೋರ್ಟ್ ಮಾಡಿ ಅದರಲ್ಲಿ ಎಲ್ಲರಿಗೂ ಸರಿಯಾದ ಒಂದು ಸಮಾನತೆ, ಸಮಾಜದಲ್ಲಿ ಸಮಾನತೆ ಬರಬೇಕಾದ್ರೆ ಎಲ್ರಿಗೂ ಅವಕಾಶಗಳು ಸಿಗ್ಬೇಕಾಗ್ತದೆ. ಎಲ್ರಿಗೂ ಅವಕಾಶ ಸಿಗ್ಬೇಕಾದ್ರೆ ಖಂಡಿತವಾಗಿ ಈ ಅದರ ಪ್ರಕಾರ ಪ್ರವರ್ಗ ಯಾವ್ದಾದ್ರು ಮಾಡಿದ್ದೇವೆ, ಅದ್ರ ಪ್ರಕಾರ ಅವರಿಗೆ ಮೀಸಲಾತಿ ಕೊಟ್ಟು ಮೇಲು ಕೀಳೆಂಬ ಭಾವನೆ ಇರಬಾರ್ದು ಅನ್ನುವಂಥದ್ದು ಅಭಿಪ್ರಾಯ. ಅದನ್ನು ತರಬೇಕು. ಅದನ್ನು ಹೇಳಿದ್ದಾರೆ ಅವರು. ಇದು ಯಾವುದು ಇದನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇದನ್ನೆಲ್ಲ ಕಂಪ್ಲೀಟ್ ಆದ ಕೂಡಲೇ "We are entering into an era of contradictions" ಅಂತಾನೆ ಹೇಳಿದ್ದಾರೆ. We are entering into an era of contradiction. ಇದೆ ಕಾಂಟ್ರಡಿಕ್ಷನ್ಸ್. ಒಬ್ರು ಒಂದು ಹೇಳಿದ್ರೆ ಇನ್ನೊಬ್ರು ಒಪ್ಪೋದಿಲ್ಲ. ಆದರೆ ಏನು ವಾಸ್ತವಾಂಶ ಇದೆ ಅದನ್ನು ಚರ್ಚೆ ಮಾಡಿ ಒಪ್ಪುವಂಥದ್ದು ನಮ್ಮ ಕೆಲಸ ಅಂತ ನಾನಂತೂ ಭಾವಿಸ್ತೇನೆ.